ನಮಸ್ತೆ ಎಲ್ರಿಗೂ, Saviruchiya ata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೋಡುಬಳೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಚಿಕ್ಕ ಮಕ್ಳುಗಳಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ತುಂಬಾ ಇಷ್ಟ ಆಗುತ್ತೆ. ಚಕ್ಲಿ ಆಗಿರ್ಬೋದು, ಕೋಡುಬಳೆ ಆಗಿರ್ಬೋದು ಎಲ್ಲ. ಮತ್ತು ನಮಗೂ ಕಾಫಿ ಟೀ ಜೊತೆಗೆಲ್ಲ ಚೆನ್ನಾಗಿರುತ್ತೆ. ಬೇಜಾರಾದಾಗೆಲ್ಲ ಒಂದೊಂದು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಒಂದು 15 ದಿವಸ 20 ದಿವಸ ಇಟ್ಕೊಂಡ್ರೂ ಏನೂ ಆಗಲ್ಲ. ಒಂದ್ಸಲ ಈ ಥರ ಮಾಡಿ ಇಟ್ಕೊಂಬಿಟ್ರೆ 15-20 ದಿವಸದವರೆಗೂ ಮಕ್ಳಿಗೆ, ದೊಡ್ಡವ್ರಿಗೆ, ನಮಗೆ ಎಲ್ಲರಿಗೂ ಆಗ್ತಾ ಇರುತ್ತೆ. ಇವಾಗ ನೋಡೋಣ ಹೇಗೆ ಮಾಡ್ಕೊಳ್ಳೋದು ಅಂತ. ಮೊದಲಿಗೆ ನಾನು ಒಂದು ಬಟ್ಲು ತೊಗೊಂಡಿದ್ದೀನಿ, ಚಿಕ್ಕದೊಂದು ಬೌಲು. ಅದರಲ್ಲಿ ಒಂದು ಬೌಲಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಈ ಹುರ್ಗಡ್ಲೆನ ಇವಾಗ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಿದ್ದೀನಿ. ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಂಬಿಡ್ತೀನಿ. ಪೌಡ್ರ್ ಮಾಡ್ಕೊಂಡಾಯಿತು. ಇವಾಗ ಒಂದು ದೊಡ್ಡದೊಂದು ತಟ್ಟೆ ಇಟ್ಕೊಂಡಿದ್ದೀನಿ. ತಟ್ಟೆಗೆ ಇವಾಗ ನಾನು ಕಡಲೆ ಪೌಡ್ರ್ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಸೇರಿಸ್ಕೊಂಡು ಒಂದು ಜರಡಿ ಮಾಡ್ಕೊಂಬಿಡೋಣ. ನೀಟಾಗಿ ಒಂದ್ಸರಿ ಜರಡಿ ಮಾಡ್ಕೊಂಬಿಡೋಣ ಕಡಲೆ ಹಿಟ್ಟನ್ನ. ಇವಾಗ ನೋಡಿ, ಈ ರೀತಿ ಜರಡಿ ಮಾಡ್ಕೊಂಡಾಯಿತು. ಕಡಲೆ ಏನಾದರೂ ಇದ್ರೊಳಗೆ ಉಳ್ಕೊಂಡಿದ್ರೆ ಅಂದ್ಬಿಟ್ಟು ಜರಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಇದನ್ನ ಆಚೆ ಹಾಕ್ಬಿಡೋಣ ಇವಾಗ. ಈಗ ಅದೇ ಜರಡಿಗೆ 3 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕೋತಿದ್ದೀನಿ. ಅಕ್ಕಿ ಹಿಟ್ಟು ಇವಾಗ ನಾನು ಮನೆಗೆ ಏನು ರೊಟ್ಟಿಗೆಲ್ಲ ಮಾಡಿಸ್ಕೊಂಡಿರ್ತೀನಲ್ವ, ಅದೇ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. 3 ಕಪ್ ಸೇರಿಸ್ಕೊಂಡಿದ್ದೀನಿ. ಇದನ್ನು ಒಂದ್ಸಲ ಜರಡಿ ಮಾಡ್ಕೊಂಡ್ಬಿಡ್ತೀನಿ. ಇದರಲ್ಲಿ ಏನು ಗಲೀಜಿಲ್ಲ, ಆದರೂ ಒಂದ್ಸಲ ಜರಡಿ ಮಾಡ್ಕೊಂಬಿಡೋಣ ಅಂತ. ಇವಾಗ ನಾನು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಅಜ್ವಾಯಿನ ತೊಗೊಂಡಿದ್ದೀನಿ. ಅಜ್ವಾಯಿನ ಸ್ವಲ್ಪ ಕ್ರಷ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ 2 ಟೇಬಲ್ ಸ್ಪೂನಷ್ಟು. ನೀವು ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಾನು 1 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಮೆಣಸಿನ್ಕಾಯಿ ಪೌಡ್ರು, ಎಳ್ಳು ಮತ್ತು ಜೀರಿಗೆ ಇದೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಒಂದು ಕಡೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಬಿಸಿ ಇದೆ ಅಲ್ವಾ, ಅದರಿಂದ ಒಂದು ಸ್ಪೂನಲ್ಲಿ ಸ್ವಲ್ಪ ಹೊತ್ತು ಹಿಂಗೆ ಮಿಕ್ಸ್ ಮಾಡ್ಕೋತೀನಿ. ಇವಾಗ ಕೈಯನ್ನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ. ಎಲ್ಲ ಕಡೆಯೂ ಎಣ್ಣೆ ಮತ್ತು ಹಸಿಟ್ಟು ಎಲ್ಲದನ್ನು ಮಿಕ್ಸ್ ಆಗಬೇಕು ಚೆನ್ನಾಗಿ. ನೋಡಿ, ಈ ರೀತಿ ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಕೈಯಲ್ಲೇ. ಇವಾಗ ನೋಡಿ, ಹಿಟ್ಟು ಈ ಥರ ಹಿಡಿದ್ರೆ ಈ ಥರ ಇಡೀ ಇಟ್ಕೊಂಡ್ಬಿಡ್ಬೇಕು ಹಂಗೇನೆ, ಆ ಥರ ಬರಬೇಕು ಹಿಟ್ಟು. ಕರೆಕ್ಟಾಗಿ ಹೊಂದ್ಕೊಂಡಿದೆ. ಇವಾಗ ಒಟ್ಟಿಗೆ ನೀರು ಸೇರಿಸ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊತಾ ಈ ರೀತಿ ಚೆನ್ನಾಗಿ ಒಂದು ಚಪಾತಿ ಹಿಟ್ಟಿನದವರೆಗೂ ಚೆನ್ನಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗೆಲ್ಲ ನಾವು ಯಾವ ರೀತಿ ಕಲಿಸ್ಕೋತೀವಿ ಹಿಟ್ಟು, ಆ ರೀತಿ ಕಲಿಸ್ಕೊಳ್ಳೋಣ. ನೋಡ್ಕೊಂಡು ನೋಡ್ಕೊಂಡು ಹಾಕೋಬೇಕು ನೀರು. ಒಟ್ಟಿಗೆ ಹಾಕೊಂಬಿಟ್ರೆ ಏನಾಗುತ್ತೆ, ತೆಳ್ಳಗಾಗೋಗ್ಬಿಡುತ್ತೆ. ಅದರಿಂದ ನೋಡಿ ಈ ರೀತಿ ಆದರೆ ಚೆನ್ನಾಗಿ ಕಲಿಸ್ಬೇಕು, ಚೆನ್ನಾಗಿ ನಾದಬೇಕು. ಯಾಕಪ್ಪ ಅಂತಂದರೆ ನಾನು ಅಕ್ಕಿ ಹಿಟ್ಟನ್ನು ಕೋಡ್ಬಳೆಗೆ ಅಂತ ಮಾಡಿಸಿರೋದಲ್ಲ, ಇದು ರೊಟ್ಟಿಗೆ ಅಂತ ಮಾಡಿಸ್ಕೊಂಡಿದ್ದು. ಸ್ವಲ್ಪ ದಪ್ಪ ಇದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ನೆನಿಬೇಕು ಇದು ಚೆನ್ನಾಗಿ. ಅದರಿಂದ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ರೀತಿ ಕಲಸಿಟ್ಕೊಂಡಿದ್ದೀನಿ ನಾನು. ಒಂದು 10 ನಿಮಿಷ ಬಿಡ್ತೀನಿ ಇದನ್ನು. ಒಂದು 10 ನಿಮಿಷ ಬಿಟ್ಟಾದಮೇಲೆ ನೋಡಿ, ಈ ರೀತಿ ಕೋಡ್ಬಳೆಗಳನ್ನ ಒಸಿಬೇಕು. ಕೈಯಲ್ಲಾದರೆ ಕೈಯಲ್ಲೇ ಒಸಿಬೋದು. ನೋಡಿ, ಈ ರೀತಿ ಬರುತ್ತೆ. ಇಲ್ಲಾಂದರೆ ನಾವು ಒಂದು ಮಣೆ ಅಥವಾ ಸ್ಲ್ಯಾಬ್ ಮೇಲೇ ಈ ಒಂದು ಸ್ವಲ್ಪ ದಪ್ಪ ಹಿಟ್ಟು ತೊಗೊಂಬಿಟ್ಟು ನೀಟಾಗಿ ಒಸ್ದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿ ಕೋಡ್ಬಳೆಗಳನ್ನ ಒಸ್ಕೋಬೋದು. ತುಂಬ ಬೇಗ ಆಗೋಗ್ಬಿಡುತ್ತೆ. ಇಲ್ಲಾಂದರೆ ಒಂದು ಕವರ್ ಹಾಕೊಂಬಿಟ್ಟು ಮಾಡ್ಬೋದು, ಬೇಗ ಕೂಡ ಆಗೋಗ್ಬಿಡುತ್ತೆ. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ಒಸ್ತಿಟ್ಕೊಂಡಿದ್ದೀನಿ ನಾನು. ಇವಾಗ ಎಣ್ಣೆ ಕಾಯ್ದಿದೆ. ಎಣ್ಣೆಗೆ ಒಂದೊಂದೇ ಕೋಡ್ಬಳೆಗಳನ್ನ ನಿಧಾನಕ್ಕೆ ಸೇರಿಸ್ಕೊಂಬಿಡೋಣ. ಎಣ್ಣೆ ಕೋಡ್ಬಳೆಗಳು ಹಾಕ್ಬೇಕಾದ್ರೆ ನಿಧಾನಕ್ಕೆ ಹಾಕೋಬೇಕು. ಎಣ್ಣೆ ಕಾದಿರುತ್ತಲ್ವ, ಅಭ್ಯಾಸ ಇಲ್ಲದೆ ಇರೋರು ಕೈ ಸುಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ನಿಧಾನಕ್ಕೆ ಬಿಟ್ಕೊಳ್ಳಿ. ಉರಿನ ಸಿಮ್ಮಲ್ಲಿ ಇಟ್ಕೊಳ್ಳಿ ಯಾವಾಗ್ಲೂ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸಿಮ್ಮಲ್ಲಿ ಇಟ್ಕೊಂಡ್ರೆ ಕೋಡ್ಬಳೆ ನಿಧಾನಕ್ಕೆ ಬೇಯುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಮೇಲೆಲ್ಲ ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಅದರಿಂದ ಒಂದು ಒಟ್ಟಿಗೆ ಫಸ್ಟ್ ಕಾಯಿಸ್ಕೊಂಬಿಡಿ ಎಣ್ಣೆ, ಆಮೇಲೆ ಕಡಿಮೆ ಮಾಡ್ಕೋಬೋದು ಉರಿ. ನೋಡಿ, ಈ ರೀತಿ ಹಾಕಿದ್ದೀನಿ ನಾನು. ಅದು ಸ್ವಲ್ಪ ಹೊತ್ತು ನಾವೇನು ಮುಟ್ಟೋದು ಬೇಡ, ಇದನ್ನು ಚೆನ್ನಾಗಿ ಬೇಯ್ಕೋಬೇಕು. ತಕ್ಷಣ ಏನಾದರೂ ನಾನು ಎತ್ಬಿಟ್ಟು ಮಡ್ಚಾಕ್ತೀನಿ ಅಂತ ಹೋದರೆ ಕಟ್ಟಾಗ್ಬಿಡುತ್ತೆ. ಅದರಿಂದ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಕೋಡ್ಬಳೆ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಚಕ್ಲಿ ಆದರೆ ಬೇಗ ಬೇಯ್ಕೊಂಬಿಡುತ್ತೆ, ಕೋಡ್ಬಳೆ ಸ್ವಲ್ಪ ನಿಧಾನಕ್ಕೆ ಬೇಯುತ್ತೆ. ನೋಡಿ, ಈ ರೀತಿ ಬೇಯಿಸ್ಕೋಬೇಕು. ಬಣ್ಣ ಚೇಂಜ್ ಆಗಿದೆ. ಮತ್ತೆ ಏನಾಗುತ್ತೆ, ಬೆಂದಿದೆ ಅಂತ ಗೊತ್ತಾಗಬೇಕು ಅಂದರೆ ಕೆಳಗಡೆ ಹೋಗಿ ಸೇರ್ಕೊಂಡ್ಬಿಡುತ್ತೆ. ನೊರೆ ಥರ ಬಂದಿರುತ್ತಲ್ಲ ಆಯಿಲೆಲ್ಲ, ಅದೆಲ್ಲ ಕಡಿಮೆ ಆಗ್ಬಿಡುತ್ತೆ. ಆವಾಗ ಬೆಂದಿದೆ ಅಂತ ಅರ್ಥ. ನೋಡಿ, ಈ ರೀತಿ ಎಲ್ಲ ಬೇಯಿಸ್ಕೋಬೇಕು. ಇವಾಗ ನಾನು ಬೇರೆ ಒಂದು ಜಾಲರಿಗೆ ಎತ್ತು ಸೇರಿಸ್ಕೊಂಡ್ಬಿಡ್ತೀನಿ. ಏನೇ ಅಡುಗೆ ಮಾಡ್ಬೇಕಂದ್ರೂ ಎಣ್ಣೆ ಯೂಸ್ ಮಾಡ್ಕೊಂಡು ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನಿಧಾನಕ್ಕೆ ಮಾಡ್ಕೋಬೇಕು. ಹೊಸ್ದಾಗಿ ಅಡುಗೆ ಕಲಿತಿರೋರಂತೂ ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳೋದು ಒಳ್ಳೆಯದು. ಹೊಸ್ದಾಗಿ ಅಡುಗೆ ಮಾಡೋದು ಕಲಿತಿರ್ಬೇಕಾದ್ರೆ ಸ್ವಲ್ಪ ಭಯನೇ ಇರುತ್ತಲ್ವ ಸ್ಟವ್ ಹತ್ರ ಅಡುಗೆ ಮಾಡೋದು, ಅದರಿಂದ ನೋಡ್ಕೊಂಡು ನಿಧಾನಕ್ಕೆ ಮಾಡ್ಕೊಳ್ಳಿ. ತುಂಬ ಈಸಿಯಾಗೆ ಮಾಡ್ಕೋಬೋದು ಎಲ್ಲ ಅಡುಗೆನೂ. ನೋಡಿ, ಈ ರೀತಿ ಎಲ್ಲದನ್ನು ನಾನು ಕರೆದಿಟ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ನೋಡ್ಕೊಂಡ್ವಿ ಅಲ್ವಾ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಯಿತು ಅನ್ಕೋತೀನಿ. ಮನೇಲಿ ಟ್ರೈ ಮಾಡ್ತೀರಾ ಅನ್ಕೋತೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇರೆ ಯಾವುದಾದ್ರೂ ರೆಸಿಪೀಸ್ ಬೇಕಂದರೆ ಹೇಳಿ, ನಾನು ಮಾಡಿ ಹಾಕ್ತೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.